ವರ್ಷಗಳ ಹಿಂದೆ ಒಂದು ನಲವತ್ತಾರು ಎಕರೆ ಭೂಮಿ ಖರೀದಿ ಮಾಡಿ ಅತ್ಯಂತ ಪ್ರಾಮಾಣಿಕವಾಗಿ
ಕಾನೂನು ಪ್ರಕಾರ
ಒಬ್ಬ ರೈತನ ದುಡಿಮೆಯನ್ನು ಆ ಒಂದು ಭೂಮಿಲಿ ಏನು ಮಾಡ್ಕೊಂಡ್ಬಂದಿದ್ದೇನೆ. ನಲವತ್ತು ವರ್ಷದಲ್ಲಿ ಎಂದೂ ಸಹ ಇಷ್ಟು ದೊಡ್ಡ ಮಟ್ಟದಲ್ಲಿ ದ್ವೇಷದ ರಾಜಕಾರಣ ಅಧಿಕಾರಿಗಳನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥವ್ರ ಮುಖಾಂತರ ನಡೀತಾ ಇರತಕ್ಕಂಥದ್ದೇನಿದೆ, ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿರ್ಬೋದು, ಸನ್ಮಾನ್ಯ ಶಿವಕುಮಾರ್ ಇರ್ಬೋದು, ನಿಮ್ಮ ಈ ಒಂದು ಅಧಿಕಾರ ದುರುಪಯೋಗದ ಮುಖಾಂತರ ಕಾನೂನು ಬಾಹಿರವಾದಂಥ ರೀತಿಯಲ್ಲಿ
ಪೊಲೀಸರು
ನನ್ನ ಮೇಲೆ ಅತಿಕ್ರಮಣ ಮಾಡಲಿಕ್ಕೆ ಹೊರಟಿದ್ದೀರಿ. ಇವತ್ತಿನಿಂದ ನನ್ನ ವಾರ್ ಈ ಸರ್ಕಾರದ ವಿರುದ್ಧ ಪ್ರಾರಂಭ ಮಾಡ್ತೀನಿ ಅಂತಕ್ಕಂಥದ್ದನ್ನು ನಾಡಿನ ಜನತೆಗೆ ನನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ಪ್ರಥಮವಾಗಿ
ಭ್ರಷ್ಟಾಚಾರ ಸೇರಿ
ಇವತ್ತು ಘೋಷಣೆ ಮಾಡ್ತಾ ಇದ್ದಾರೆ. ಹಿಂದಿನ ಒಂದು ಸರ್ಕಾರದಲ್ಲಿ ದೇವೇಗೌಡರ ಕುಟುಂಬ ಮುಗಿಸ್ತೀವಿ ಅಂತ ಹೇಳಿದ್ರು, ಕೆಣಕೋದ್ರು. ಆಮೇಲೆ ಏನೇನು ಡೆವಲಪ್ಮೆಂಟ್ ಆಗಿದೆ ಅದನ್ನು ಈಗ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ನಮ್ಮ ಕುಟುಂಬಕ್ಕೆ ಸನ್ಮಾನ್ಯ ದೇವೇಗೌಡರ ಕಾಲದಿಂದ ಈ ರೀತಿಯ ಹಿಂಸೆ ಅನುಭವಿಸ್ಕೊಂಡ್ಬಂದಿರ್ತಕ್ಕಂಥ ನಮ್ಗೆ ಇದೇನು ಹೊಸ್ತಲ್ಲ. ಅಪ್ಪ ನೀವೆಲ್ಲ ತೋರಿಸ್ತಿರೋದು ಎಂಥದ್ದು ನಾಲ್ಕೈದು ಎಂಥವು ಜೆ ಸಿ ಬಿಗಳು,
ಹಿಟಾಚಿ
ಇಪ್ಪತ್ತೈದು ಮೂವತ್ತು ಜನ ಅಧಿಕಾರಿಗಳು ತೋಟಕ್ಕೆ ಪ್ರವೇಶ ಮಾಡಿದ್ದನ್ನು ನೀವೆಲ್ಲ ತೋರಿಸಿದ್ದೀರಿ, ಸಂತೋಷ. ಪಾಪ ಏನು ಪೊಲೀಸ್ ಎರಡು ಪ್ಲಟೂನ್ಗಳು ಬೇರೆ, ಎಲ್ಲಿ ಕುಮಾರಸ್ವಾಮಿ ಬೆಂಬಲಿಗರು ಬಂದು ಅಡಚಣೆ ಮಾಡಿಬಿಡ್ತಾರೋ ಆ ಅಧಿಕಾರಿಗಳ ಮೇಲೆ ಅಕ್ರಮ ಅಕ್ಕ ಅವ್ರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡ್ತಾರೋ ಅಂತ ಹೇಳಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಪ್ಲಟೂನ್ ಬೇರೆ ಕರ್ಕೊಂಬಂದಿದ್ರು. ನಾನು ಒಂದು ಮಾತು ಹೇಳ್ತೇನೆ ಸ್ಪಷ್ಟವಾಗಿ ನಾಡಿನ ಜನತೆಗೆ, ನಾನು ರಾಜಕಾರಣದಲ್ಲಿ ನಾನು ನಾಲ್ಕು ಎಕರೆ ಒತ್ತುವರಿ ಮಾಡ್ಕೋಬೇಕಾ? ಒಬ್ಬ ಮಾಜಿ ಪ್ರಧಾನಮಂತ್ರಿ ಮಗ,
ಮುಖ್ಯಮಂತ್ರಿ ಎರಡು ಸಾವಿರ
ಎರಡು ಬಾರಿ ಮುಖ್ಯಮಂತ್ರಿ ಆದಂತನು ನಾಲ್ಕು ಎಕರೆ ಭೂಮಿ ಒತ್ತುವರಿ ಮಾಡ್ಕೋಬೇಕಾ? ಅವ್ರು ಯಾರೋ ಪಾಪ ಸಮಾಜ ಪರಿವರ್ತನಾ ಅಂತ ಇವರು ಅವರು ಅದಕ್ಕೆ ಅದು ಹೇಳಿದ್ದು ಅಲ್ಲ, ಹೇಳ್ತಾ ಇದ್ದೀನಲ್ಲ, ಅದೆಲ್ಲ ಈಗಲೂ ಹೇಳ್ತಾರೆ.
ನೋಡಿ ಹಿರೇಮಠ ಅವ್ರ ಹೆಸ್ರು ಯಾಕೆ ಹೇಳ್ತೀರಿ? ಎಸ್ ಹೆಸ್ರೇನು ಹೇಳ್ಬೇಡಿ ಹೇಳಿ. ಆಯ್ತು, ಗೊತ್ತು.
ಅಲ್ಲೆಲ್ಲ ಹುಬ್ಳಿ ಒಳಗೆ ಮೊನ್ನೆ ಎಪ್ಪತ್ತೊಂದು ಎಕರೆ ಸರ್ಕಾರಿ ಗೋಮಾಳ ಒತ್ತುವರಿ. ನನ್ನ ಸುಪರ್ದಿರಿ ಇರೋದೇ ನಲವತ್ತೇಳು ಎಕರೆ, ಎಪ್ಪತ್ತೊಂದು ಎಕರೆ ಗೋಮಾಳ ಎಲ್ಲಿ ಒತ್ತುವರಿ ಮಾಡ್ಕೊಳ್ಳಿ ನಾನು?
ಗೋಮಾಳ ಒತ್ತುವರಿ ಮಾಡ್ಕೊಂಡಿದ್ರೆ ನಾನು ಹಲವಾರು ಬಾರಿ ಹೇಳಿದ್ದೀನಿ,
ಸರಿ ಸರಿ ಮಾಡ್ಕೊಂತಿದ್ದೆ.
ಸರಿಪಡಿಸ್ಕೊಳ್ರಪ್ಪ, ಮಾಡ್ಕೊಳ್ರಪ್ಪ, ತಗೊಂಬಿಡಿ ಅಂತ ಹೇಳಿ. ಇಷ್ಟು ಮಟ್ಟಕ್ಕೆ ಈ ರೀತಿ ನೀಚತನದಲ್ಲಿ ಒಬ್ಬ ವ್ಯಕ್ತಿಯ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡಬಾರ್ದು. ದಾಖಲೆ ಇದ್ದರೆ ಬಿಡುಗಡೆ ಮಾಡಿ. ಅತಿಕ್ರಮಣ ಮಾಡಿದರೆ ಇಲ್ಲ ಅಕ್ರಮವಾಗಿ ಏನಾದ್ರು ಸಂಪಾದನೆ ಮಾಡಿದರೆ ಆ್ಯಕ್ಷನ್ ತಗೊಳ್ಳಿ.